ಹಾಯ್ ಎಲ್ಲರೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಕರಿಮಣಿ ಮಾಂಗಲ್ಯ ಚೈನ್ ತೊಗೊಂಬಂದಿದ್ದೀನಿ. ಎಲ್ಲ ಕರಿಮಣಿ ಚೈನೇ ತೊಗೊಂಬಂದಿದ್ದೀನಿ ಇವತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಇದು. ಮುಷ್ಟಿ ಡಿಸೈನ್ಸ್ ಇದು ಕರಿಮಣಿ ಚೈನು. ನೋಡಿ, ಎಲ್ಲ ಒನ್ ಇಯರ್ ವಾರಂಟಿ ಸಹ ಇರುತ್ತೆ. ಇದು ರೇಟ್ ಬಂದು ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ ಇದು. ನೋಡಿ ತುಂಬಾ ಚೆನ್ನಾಗಿದೆ. ನೋಡಿ ನಿಮಗೆ ನೆಕ್ಸ್ಟ್ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ. ಇದು ಮಾಮೂಲಿ ಕರಿಮಣಿಗೆ ಮುಷ್ಟಿ ಡಿಸೈನ್ಸ್ ಚೈನ್ ಇದು ಕೊಟ್ಟಿದ್ದಾರೆ ಡಿಸೈನು. ನೋಡಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ ನನ್ನ ನಂಬರು ಸ್ಕ್ರೀನ್ ಮೇಲೆ ನಂಬರ್ ಬರುತ್ತೆ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ನೀವು ಯಾವುದಕ್ಕೆ ಬೇಕಾದ್ರೂ ಬುಕ್ ಮಾಡ್ಕೊಬೋದು. ನೋಡಿ ತುಂಬಾ ಚೆನ್ನಾಗಿದೆ ಇದು. ನೋಡಿ ಹತ್ತಿರದಿಂದ ತೋರಿಸ್ತೀನಿ ಡಿಸೈನು. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ತುಂಬಾ ಚೆನ್ನಾಗಿದೆ. ನೋಡಿ ಈ ಥರ ಕರಿಮಣಿ ಬಂದಿದೆ. ನೋಡಿ ಇದು ತರ್ಟಿ ಇಂಚಸ್ ಲೆಂತ್ ಇದೆ. ಎಲ್ಲನೂ ತರ್ಟಿ ಇಂಚಸ್ಸೇ ಲೆಂತ್ ಇರುತ್ತೆ. ಟ್ವೆಂಟಿ ಏಯ್ಟ್ ಇರುತ್ತೆ, ತರ್ಟಿ ಇಂಚಸ್ ಇರುತ್ತೆ, ಟ್ವೆಂಟಿ ಫೋರ್ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಗೋಲ್ಡಲ್ಲಿ ಯಾವ ಥರ ಫಿನಿಶಿಂಗ್ ಇದೆಯೋ ಅದೇ ಥರನೇ ಇದೆ. ನೋಡಿ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನಿಮಗೆ. ಇದು ನೋಡಿರಿ, ಬರೀ ಕರಿಮಣಿ ಡಿಸೈನ್ಸು ಮಧ್ಯ ನೋಡಿ ಈ ಥರ ಬಂದಿದೆ ಗುಂಡು, ತುಂಬಾ ಚೆನ್ನಾಗಿದೆ. ನೋಡಿ ಈ ಥರ ಬಂದಿದೆ. ಬರೀ ಕರಿಮಣಿ ಬೇಕು, ಮಧ್ಯೆ ಗುಂಡು ಈ ಥರ ಸಿಗುತ್ತೆ ನೋಡಿರಿ. ಮಧ್ಯೆ ಕರಿಮಣಿ ಬೇಕು ಅನ್ನೋರಿಗೆ ಇದಕ್ಕೆ ತಾಲಿನೂ ಸಹ ಸಿಗುತ್ತೆ. ನಿಮ್ಗೆ ಬೇಕು ಅನ್ನೋರಿಗೆ ನಾವು ತಾಲಿ ಹಾಕ್ಕೊಡ್ತೀವಿ. ನೋಡಿರಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕೆಲವರು ತಾಲಿ ಕೇಳ್ತಾರೆ, ಕೆಲವರು ಕೇಳಲ್ಲ. ನಿಮ್ಗೆ ಬೇಕು ಅಂದರೆ ತಾಲಿ ಎಕ್ಸ್ಟ್ರಾ ಇರುತ್ತೆ. ನೋಡಿ ಇದು ಚೈನ್ ಬಂದು ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಕರಿಮಣಿ ಚೈನು. ನೋಡಿ ಅಂತ ತಾಲಿಗೆ ಹಾಕ್ಕೊಂಡ್ರೆ ತುಂಬ ನೋಡಿ, ತಾಲಿ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ತಾಲಿ ಹಾಕ್ಕೊಂಡ್ರೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬೇಕು ಅಂದರೆ ನನ್ನ ನಂಬರು ಸ್ಕ್ರೀನ್ ಮೇಲೆ ಬರುತ್ತೆ, ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಮೆಸೇಜ್ ಹಾಕಿ. ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರೆ ನಾವು ರಿಪ್ಲೈ ಮಾಡ್ತೀವಿ. ನೆಕ್ಸ್ಟು ಡಿಸೈನ್ ಇದು ಮಾಡ್ತೀವಿ, ತೋರಿಸ್ತೀವಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಮಧ್ಯದಲ್ಲೆಲ್ಲ ಗುಂಡಿದೆ ನೋಡಿ, ಈ ಗುಂಡಲ್ಲೇ ಪ್ಲೈನ್ ಇಲ್ಲ, ಇದು ಡಿಸೈನ್ಸ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಈ ಥರ ಬಂದಿದೆ. ಇದು ತರ್ಟಿ ಇಂಚಸ್ ಲೆಂತ್ ಬರುತ್ತೆ. ಇದರಲ್ಲಿ ಜಾಸ್ತಿ ತರ್ಟಿ ಇಂಚಸ್ಸೇ ಲೆಂತ್ ಬರೋದು ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಟೈರ್ ಬಂದು ಟೈರ್ ಡಿಸೈನು ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಎಲ್ಲರೂ ಮಾಂಗಲ್ಯ ಹಾಕಿ ವಿಡಿಯೋ ಮಾಡಿರಿ ಅಂತ ಕೇಳ್ತಾಯಿದ್ರು, ಅದಕ್ಕೋಸ್ಕರ ನಾನು ಮಾಂಗಲ್ಯ ಹಾಕಿ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ, ಹತ್ರದಿಂದ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ತರ್ಟಿ ಇಂಚಸ್ ಲೆಂತ್ ಇದೆ, ಜಾಸ್ತಿ ಎಲ್ಲ ತರ್ಟಿ ಇಂಚಸ್ಸೇ ಲೆಂತ್ ಬರೋದು ಜಾಸ್ತಿ ನೋಡಿ. ಈ ಕರಿಮಣಿ ಅಂತೂ ತುಂಬಾ ಕ್ವಾಲಿಟಿ, ಚೈನ್ ತುಂಬಾ ಚೆನ್ನಾಗಿದೆ. ಸೇಮ್ ಗೋಲ್ಡಲ್ಲಿ ಯಾವ ಥರ ಬಂದಿರುತ್ತೋ ಡಿಸೈನ್ಸ್ ಅದೇ ಥರನೇ ಇದೆ ನೋಡಿ. ಹೀಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀವಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿರಿ. ತಾಲಿ ಹಾಕಿದ್ರೆ ಯಾವ ಥರ ಇರುತ್ತೆ. ನಮ್ಮದ್ರಲ್ಲಿ ತಾಲಿ ಎಲ್ಲ ಥರ ತಾಲಿನೂ ಸಹ ಸಿಗುತ್ತೆ. ಎರಡು ತಾಲಿ, ಮೂರು ಮೂರು ಥರ ಇರೋ ತಾಲಿ ಸಿಗುತ್ತೆ ನೋಡಿ. ಈ ಥರ ಇರೋದು ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಬೇಕು ಅಂದರೆ ತಾಲಿನೂ ಸೆಟ್ ಮಾಡಿಕೊಡ್ತೀವಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.